ಬೆಲೆ ಏರಿಕೆ ಬೇಗುದಿ ಮಧ್ಯೆ ಮತ್ತೊಂದು ಶಾಕ್. ಶೀಘ್ರವೇ ದರ ಪರಿಷ್ಕರಣೆಗೆ ಪ್ರಸ್ತಾಪ. ಸಾರಿಗೆ ನಿಯಮಗಳಿಂದ ಸಿಎಂ ಸಿದ್ದರಾಮಯ್ಯ ಮೇಲೆ ಒತ್ತಡ. ಆರೋಪಿ ಪವಿತ್ರ ಗೌಡ ಆರೋಗ್ಯದಲ್ಲೂ ಏರುಪೇರು. ಪರಪ್ಪನ ಅಗ್ರಹಾರ ಜೈಲು ವೈದ್ಯರಿಂದ ಚಿಕಿತ್ಸೆ. ಅಜೀರ್ಣ ಅತಿಸಾರದಿಂದ ಬಳಲ್ತಿರೋ ಪವಿತ್ರ. ಇಡಿಯಿಂದ ತಪ್ಪಿಸಿಕೊಳ್ಳಲು ದದ್ದಲ್ ವಿಲವಿಲ ಒದ್ದಾಟ. ಎಸ್ಕೇಪ್ ಆಗಿದ್ದ ಕಾಂಗ್ರೆಸ್ ಶಾಸಕ ಮಂತ್ರಾಲಯದಲ್ಲಿ ಪ್ರತ್ಯಕ್ಷ. ಇತ್ತ ನಾಗೇಂದ್ರಗೂ ಬಿಗಿಯಾಗುತ್ತಿದೆ ಕಾನೂನು ಕುಣಿಕೆ. ನಲವತ್ತಾರು ವರ್ಷಗಳ ನಂತರ ತೆರೆಯಲಿದೆ ಪುರಿ ಜಗನ್ನಾಥ ರತ್ನ ಭಂಡಾರ. ಒಡಿಶಾ ಸರ್ಕಾರದಿಂದ ಮಹತ್ವದ ನಿರ್ಧಾರ. ಕುತೂಹಲ ಕೆರಳಿಸಿದ ಬೀದರ್ ಭಂಡಾರ ಆವಿಷ್ಕಾರ. ರಾಜ್ಯಾದ್ಯಂತ ಮುಂಗಾರು ಮಳೆಯ ಆರ್ಭಟ. ಕರಾವಳಿ ಮಲೆನಾಡಿನಲ್ಲಿ ಐದು ದಿನ ರೆಡ್ ಅಲರ್ಟ್. ಉತ್ತರ ಒಳನಾಡಿನಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ.